ಕ್ಯಾನ್ಸರ್ ಎಂದರೆ ಶರೀರದ ಕಣಗಳು ನಿಯಂತ್ರಣವಿಲ್ಲದಂತೆ ಬೆಳೆಯುವ ಮತ್ತು ಹರಡುವ ಕಾಯಿಲೆ. ಇದು ಶರೀರದ ಯಾವುದೇ ಭಾಗದಲ್ಲಿ ಕಾಣಿಸಿಕೊಳ್ಳಬಹುದು ಮತ್ತು ಸರಿಯಾದ ಚಿಕಿತ್ಸೆ ಪಡೆಯದಿದ್ದರೆ ಗಂಭೀರವಾಗಬಹುದು. 2. ಲಿವರ್ ಕ್ಯಾನ್ಸರ್ನ ಕಾರಣಗಳು. ಹೆಪಟೈಟಿಸ್ ಬಿ ಮತ್ತು ಹೆಪಟೈಟಿಸ್ ಬಿ ವೈರಸ್ ಸೋಂಕು, ಅತಿಯಾದ ಮದ್ಯಪಾನ, ಆಲ್ಕೋಹಾಲಿಸಂ ಲಿವರ್ ಸಿರೋಸಿಸ್ಗೆ ಕಾರಣವಾಗಬಹುದು. ಹೆಮೋಕ್ರೋಮಾಟೋಸಿಸ್, ಶರೀರದಲ್ಲಿ ಅಧಿಕ ಲೋಹ ಶೇಖರಣೆಯಾಗುವುದು, ಹಾಳಾದ ಆಹಾರ ಧಾನ್ಯಗಳಲ್ಲಿ ಕಂಡುಬರುವ ವಿಷ, ಅತಿಯಾದ ಕೊಬ್ಬಿನ ಯಕೃತ್ತಿನ ಕಾಯಿಲೆ. ಲಿವರ್ ಕ್ಯಾನ್ಸರ್ನ ಲಕ್ಷಣಗಳು: ದೇಹದಲ್ಲಿ ಭಾರವಾಗಿರುವ ಅನಿಸುವುದು, ಜೀರ್ಣಕ್ರಿಯೆ ಸಮಸ್ಯೆಗಳು, ಆರೋಗ್ಯಕರ ಆಹಾರವು ಸುಲಭವಾಗಿ ಜೀರ್ಣವಾಗದೆ ಹೋದುದು, ಹೊಟ್ಟೆ, ಸೊಂಟ, ಬೆನ್ನು ಭಾಗದಲ್ಲಿ ನೋವು, ಅತಿಯಾದ ಕಳೆಯಾದ ವೇಟ್ ಲಾಸ್ ಅಥವಾ ತೀವ್ರ ಭಕ್ಷಣಾಭಾವ, ಚರ್ಮ ಮತ್ತು ಕಣ್ಣಿನ ಬಿಳಿ ಭಾಗವು ಹಳದಿ ಬಣ್ಣಕ್ಕೆ ತಿರುಗುವುದು, ಜಾಂಡೀಸ್, ವಾಂತಿ ಅಥವಾ ಮಲದಲ್ಲಿ ರಕ್ತ ಕಾಣಿಸುವುದು, ದೇಹದಲ್ಲಿ ಜಲ ಸಂಗ್ರಹ, ಹೊಟ್ಟೆಯಲ್ಲಿ ನೀರು ತುಂಬಿಕೊಳ್ಳುವುದು. ಲಿವರ್ ಕ್ಯಾನ್ಸರ್ ಪತ್ತೆ ಹಚ್ಚುವ ವಿಧಾನಗಳು: ರಕ್ತ ಪರೀಕ್ಷೆ, ಇಮೇಜಿಂಗ್ ಪರೀಕ್ಷೆಗಳು, ಬಯಾಪ್ಸಿ. ರಕ್ತ ಪರೀಕ್ಷೆ ಲಿವರ್ ಕ್ಯಾನ್ಸರ್ನ ಪ್ರಮುಖ ಮಾರ್ಕರ್. ಲಿವರ್ ಆರೋಗ್ಯವನ್ನು ಪರಿಶೀಲಿಸಲು ಇಮೇಜಿಂಗ್ ಪರೀಕ್ಷೆಗಳು. ಅಲ್ಟ್ರಾಸೌಂಡ್ ಪ್ರಾಥಮಿಕ ಹಂತದಲ್ಲಿ ಕಂಡುಹಿಡಿಯಲು. ಸಿಟಿ ಸ್ಕ್ಯಾನ್ ಮತ್ತು MRI ಕ್ಯಾನ್ಸರ್ನ ಗಾತ್ರ, ಹಬ್ಬುವ ಪ್ರದೇಶ ಪರೀಕ್ಷಿಸಲು, ಇತರ ಅಂಗಾಂಗಗಳಿಗೆ ಹರಡಿದೆಯೇ ಎಂದು ತಿಳಿಯಲು. ಬಯಾಪ್ಸಿ ಶಂಕಿತ ಲಿವರ್ನೇ ತೆಗೆದು ಲ್ಯಾಬ್ನಲ್ಲಿ ಪರೀಕ್ಷಿಸಲಾಗುತ್ತದೆ. ಲಿವರ್ ಕ್ಯಾನ್ಸರ್ ಚಿಕಿತ್ಸೆ. ಚಿಕಿತ್ಸೆಯ ಆಯ್ಕೆ ಕ್ಯಾನ್ಸರ್ನ ಹಂತ, ಸ್ಟೇಜ್, ಲಿವರ್ ಆರೋಗ್ಯ ಮತ್ತು ವ್ಯಕ್ತಿಯ ಸಾಮಾನ್ಯ ಆರೋಗ್ಯವನ್ನು ಅವಲಂಬಿಸಿರುತ್ತದೆ. ಶಸ್ತ್ರಚಿಕಿತ್ಸೆ. 1. ಪಾರ್ಶ್ವ ಲಿವರ್ ತೆಗೆಯುವಿಕೆ, ಪಾರ್ಷಿಯಲ್ ಹೆಪಟೆಕ್ಟಮಿ. ಲಿವರ್ನ ಅಫೆಕ್ಟೆಡ್ ಭಾಗವನ್ನು ತೆಗೆದುಹಾಕಲಾಗುತ್ತದೆ. ಲಿವರ್ ಆರೋಗ್ಯವಾಗಿದ್ದರೆ ಮಾತ್ರ ಈ ಚಿಕಿತ್ಸೆ ಸಾಧ್ಯ. 2. Liver transplant, liver transplant. Liver ಸಂಪೂರ್ಣವಾಗಿ ಹಾನಿಗೊಂಡಿದ್ದರೆ ಹೊಸ ಲಿವರ್ ಅನ್ನು ಬದಲಿಸಬಹುದು. ಲಿವರ್ ದಾನಿ ದೊರಕಬೇಕಾದ ಅಗತ್ಯವಿರುತ್ತದೆ. ಟಾರ್ಗೆಟ್ ಥೆರಪಿ. ಸೋರಾಫೆನಿಬ್ ಎಂಬ ಔಷಧಿ ಲಿವರ್ ಕ್ಯಾನ್ಸರ್ ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಇದು ಕ್ಯಾನ್ಸರ್ ಸೆಲ್ಗಳ ಬೆಳವಣಿಗೆ ತಡೆಗಟ್ಟುತ್ತದೆ. ಲೋಕಲ್ ಥೆರಪಿಗಳು. 1. Radio frequency ablation, RFA. Liver cancer ಕಣಗಳನ್ನು ವಿದ್ಯುತ್ ಬಳಸಿ ನಾಶಪಡಿಸಲಾಗುತ್ತದೆ. 2. ಟ್ರಾನ್ಸಾರ್ಟೀರಿಯಲ್ ಚೆಮೊಎಂಬೊಲೈಸೇಷನ್, ಟೇಸ್. ಕ್ಯಾನ್ಸರ್ಗೆ ರಕ್ತ ಪ್ರಭಾವ ಕಡಿಮೆ ಮಾಡಲು ಔಷಧಿ ಹೇರಲಾಗುತ್ತದೆ. ಲಿವರ್ ಕ್ಯಾನ್ಸರ್ ತಡೆಗಟ್ಟುವ ಮಾರ್ಗಗಳು: ಹೆಪಟೈಟಿಸ್ ಬಿ ಮತ್ತು ವ್ಯಾಕ್ಸಿನ್ ಪಡೆಯುವುದು, ಮದ್ಯಪಾನವನ್ನು ನಿಯಂತ್ರಿಸುವುದು ಅಥವಾ ಸಂಪೂರ್ಣ ನಿಲ್ಲಿಸುವುದು, ಆರೋಗ್ಯಕರ ಆಹಾರ ಸೇವಿಸುವುದು, ಹಣ್ಣು, ತರಕಾರಿ, ಕಡಿಮೆ ಕೊಬ್ಬು ಆಹಾರ, ನಿಯಮಿತ ವ್ಯಾಯಾಮ ಮಾಡುವುದು ಮತ್ತು ತೂಕವನ್ನು ನಿಯಂತ್ರಿಸುವುದು. ಹೇಸರ ಆಹಾರ, ಮೋಲ್ಡಿ ಫುಡ್ ಸೇವಿಸಬಾರದು, ಇದು ಅಫ್ಲಾಟೋಕ್ಸಿನ್ ನಿಷ್ಕರ್ಷಿಸುತ್ತದೆ. ನಿಯಮಿತ ಲಿವರ್ ತಪಾಸಣೆ ಮಾಡಿಸಿಕೊಳ್ಳುವುದು. ಲಿವರ್ ಕ್ಯಾನ್ಸರ್ನಲ್ಲಿ ಜೀವಿತಾವಧಿ. ಪ್ರಾರಂಭಿಕ ಹಂತ, ಸ್ಟೇಜ್ 1-2, ಶಸ್ತ್ರಚಿಕಿತ್ಸೆಯೊಂದಿಗೆ 5 ವರ್ಷ ಜೀವಿತಾವಧಿ 30% -60% ಇರುವ ಸಾಧ್ಯತೆ. ಮಧ್ಯಮ ಹಂತ, ಸ್ಟೇಜ್ 3, 5 ವರ್ಷ ಜೀವಿತಾವಧಿ 10% -30%.
ತೀವ್ರ ಹಂತ ಸ್ಟೇಜ್ 4 ಚಿಕಿತ್ಸೆ ನೀಡಿದರೂ ಸರಾಸರಿ ಜೀವಿತಾವಧಿ 6-12 ತಿಂಗಳು. ಮೊದಲನೆಯದಾಗಿ ನೆನಪಿಟ್ಟುಕೊಳ್ಳುವಂತಹ ಅಂಶವೇನೆಂದರೆ, ಮೊದಲು ಲಿವರ್ ಕ್ಯಾನ್ಸರ್ ಬೇಗ ಪತ್ತೆ ಹಚ್ಚಿದರೆ ಚಿಕಿತ್ಸೆ ಫಲಕಾರಿಯಾಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಯಾರು ಹೆಚ್ಚಿನ ಅಪಾಯಕ್ಕೆ ಒಳಗಾಗಿರುತ್ತಾರೆ? ಅತಿ ಮದ್ಯಪಾನ, ಹೆಪಟೈಟಿಸ್, ಸಿರೋಸಿಸ್ ಇರುವವರು, ಅವರು ನಿಯಮಿತವಾಗಿ ತಪಾಸಣೆ ಮಾಡಿಸಿಕೊಳ್ಳುವುದು.
ಈ ಎಲ್ಲ ಲಿವರ್ ಕ್ಯಾನ್ಸರ್ನ ಲಕ್ಷಣಗಳು ಕಂಡು ಬಂದಲ್ಲಿ ವೈದ್ಯರನ್ನು ಸಂಪರ್ಕಿಸುವುದನ್ನು ಮರೆಯದಿರಿ.